ಕೊನೆಗೂ ಮಂತ್ರಾಲಯ ಬಂದು ತಲುಪಿದ್ವಿ. ಇವಾಗ ರೂಮ್ ನೋಡೋಣ ಅಂತ ಅಂದ್ಬಿಟ್ಟು ಹೋಗಬೇಕು. ನಾವು 4 ವರ್ಷದ ಹಿಂದೆ ನಾನು ನಮ್ಮ ಯಜಮಾನ್ರು ಬಂದಿದ್ವಿ. ಆವಾಗ ದೇವಸ್ಥಾನದ್ದೇನೆ ರೂಮ್ ಸಿಕ್ಕಿತ್ತು. 250 ರೂಪಾಯಿ ಅಷ್ಟೇ ಒಂದು ರೂಮ್ಗೆ ಒಂದು ದಿನಕ್ಕೆ. ಇಲ್ಲಿ ಹೋಗಿ ನೋಡಿದ್ವಿ, ಫುಲ್ಲಾಗಿ ಹೋಗಿತ್ತು, ರೂಮ್ಸ್ ಇಲ್ಲ ಅಂತ ಹೇಳಿದ್ರು. ಹಂಗಾಗಿ ಹೋಟೆಲಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಹೋದರೆ ಹೋಟೆಲಲ್ಲಿ 3000 ಕೇಳ್ತಾರೆ. ಈ ಲಗೇಜ್ ಇಟ್ಬಿಟ್ಟು ಸ್ನಾನ ಮಾಡ್ಕೊಂಡು ಹೋಗೋದಕ್ಕೆ. ವಾಪಸ್ ಹೋಗ್ತೀವಿ, ಇವತ್ತೇನಿರಲ್ಲ ನಾವು. ದರ್ಶನ ಮಾಡ್ಕೊಂಡು ನೈಟ್ ಹೋಗಬೇಕು. ಅಷ್ಟಕ್ಕೇ 3000 ಕೇಳಿದ್ರು. ಅದಕ್ಕೆ ಬೇಡ ಬಿಡು ಅಂತ ಅಂದ್ಬಿಟ್ಟು ದೇವಸ್ಥಾನದ ಹತ್ರ ಏನಾದರೂ ವ್ಯವಸ್ಥೆ ಇದೆಯಾ ನೋಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಅಲ್ಲೇನೂ ಇರಲಿಲ್ಲ. ಅಲ್ಲಿ ಒಬ್ಬ ಅಜ್ಜಿ ಕರೆದ್ರು, ಬಿಸಿನೀರು ಸ್ನಾನ ಡ್ರೆಸ್ ಚೇಂಜ್ ಮಾಡೋದಕ್ಕೆ 100 ರೂಪಾಯಿ ಒಬ್ರಿಗೆ ಅಂತ ಅಂದ್ಬಿಟ್ಟು. ನಾವು ಹೋದ್ವಿ. ಅಲ್ಲಿ ಬಿಸಿನೀರೆಲ್ಲ ಕೊಟ್ಟರು. ಮನೆಯೇ ಅವ್ರದ್ದೇ ಮನೆ, ಅವ್ರದ್ದೇ ಮನೇಲಿ ಆ ಥರ ವ್ಯವಸ್ಥೆ ಇದೆ. ಬಾತ್ರೂಮ್ಗೆ, ಸ್ನಾನಕ್ಕೆ, ಡ್ರೆಸ್ ಚೇಂಜ್ ಮಾಡೋಕ್ಕೆ ಎಲ್ಲ ವ್ಯವಸ್ಥೆ ಅವ್ರದ್ದೇ ಮನೇಲಿ ಕೊಡ್ತಾರೆ. ತುಂಬ ಉಪಯೋಗ ಆಯಿತು. ನೀವು ಯಾರಾದರೂ ಹೋದರೆ ಬೇಕಾದರೆ ರೂಮ್ ಸಿಗಲಿಲ್ಲ ಅಂದರೆ ಹೋಗಿ, ಬಿಸಿನೀರಿರುತ್ತೆ. ಏನು ನಾವೇನು ಕೊಳೆ ತಿಕ್ಕೊಂಡು ಕುತ್ಕೊಬೇಕಾ? ಏನಿಲ್ಲ. ಅಲ್ಲುಜ್ಜಿ ಮುಖ ತೊಳ್ಕೊಂಡು ತಲೆ ಮೇಲೆ ನೀರು ಹಾಕೊಂಡು ಬರೋದಕ್ಕೆ 100 ರೂಪಾಯಿ ಬೆಟರು ಕೊಡ್ಬೋದು. ಬಾತ್ರೂಮ್ ಎಲ್ಲ ವ್ಯವಸ್ಥೆ ಇರುತ್ತೆ. ಆಮೇಲೆ ಲಗೇಜಲ್ಲಿ ಎಲ್ಲಾದರೂ ಇಡೋಣ ಅಂತ ಅಂದ್ಬಿಟ್ಟು ಲಗೇಜೇನಲ್ಲಿ ಇಡೋಕ್ಕೆ ಹೋಗಲಿಲ್ಲ ನಾವು. ಲಗೇಜ್ ತಗೊಂಡು ಹೊರಟ್ವಿ.
3000 ಕೇಳಿದಾರೆ.
ಅಲ್ಲಿ ಪೂಜೆ ಸಾಮಾನು ತಗೊಳ್ಳೋ ಹತ್ರ ಇಟ್ಬಿಟ್ಟು ಹೋಗೋಣ, ನೋಡೋಣ ಅಲ್ಲಿ ಎಲ್ಲಾದರೂ ಇದ್ದರೆ ಅಂತ ಅಂದ್ಬಿಟ್ಟು.
ಏನಂತ?
ನಾವು 4 ವರ್ಷದ ಹಿಂದೆ ಬಂದಿದ್ವಲ್ಲ, ಆವಾಗ ಅಲ್ಲಿ ಎಲ್ಲ ರೆಡಿ ಮಾಡ್ತಾಯಿದ್ರು.
ನಾಷ್ಟ ಬೇಡ.
ಮುಂದೆಗಡೆ ಎಲ್ಲ ರಿಪೇರಿ ಮಾಡ್ತಾಯಿದ್ರು. ಇವಾಗ ಹೋಗಿ ನೋಡಿದ್ರೆ ಫುಲ್ ಚೇಂಜ್, ಎಲ್ಲ ಸಖತ್ತಾಗಿ ಮಾಡಿದ್ರೆ. ನಮ್ಗಂತೂ ತುಂಬ ಇಷ್ಟ ಆಯಿತು.
ಈಗ ಸದ್ಯಕ್ಕೆ ನೀರಿಲ್ಲ.
ಅಲ್ಲಿಂದ ಬರೋಕ್ಕೆ ಇಷ್ಟ ಆಗಲಿಲ್ಲ, ಅಷ್ಟು ಚೆನ್ನಾಗಿ ಮಾಡವ್ರೆ. ಇವಾಗ ಮುಂದೆಗಡೆ ಎಲ್ಲ ಫೀಲ್ಡ್ ಇದೆ ಕೂತ್ಕೊಳ್ಳೋದಕ್ಕೆ, ಮಲ್ಕೊಳ್ಳೋದಕ್ಕೆ. ಆದರೆ ಈ ಬಿಸಿಲಲ್ಲಂತೂ ಕಾಲು ಇಡೋಕ್ಕಂತೂ ಆಗಲ್ಲ. ಎಷ್ಟು ಬಿಸಿ ಅಂದರೆ ಕಾಲೆಲ್ಲ ಬೊಬ್ಬೆ ಬಂದುಬಿಡ್ಬೇಕು, ಆ ಥರ ಬಿಸಿಲೈತೆ ಇವಾಗ ಅಲ್ಲಿ. ಬೆಂಗಳೂರಲ್ಲಿ ಬಿಸಿಲು ಅಂತ ಅಂತೀವಿ ನಾವು, ಇಲ್ಲಿಗಿಂತ ಅಲ್ಲಿ ಎಷ್ಟು ಬಿಸಿಲು ಅಂದರೆ ಕಾಲು ಚಪ್ಪಲ್ ಹಾಕೊಳ್ದೇನೆ ಓಡಾಡೋಕ್ಕಾಗಲ್ಲ, ಅಷ್ಟು ಬಿಸಿಲಿದೆ. ಆದರೂ ಅಲ್ಲಿ ಜನ ಅದು ಹೆಂಗೆ ಬದುಕ್ತಾರೋ ಏನೋ ಅಂತ ಅನಿಸ್ಬಿಡುತ್ತೆ. ಏನು ನಾವು ಇಲ್ಲಿಗೆ ಹೆಂಗೆ ಅಡ್ಜಸ್ಟ್ ಆಗಿದ್ದೀವಿ, ಅಲ್ಲಿಗೂ ಹಂಗೆ ಅಡ್ಜಸ್ಟ್ ಆಗಿರ್ತಾರೆ ಅಷ್ಟೇ. ನನಗೆ ಸುತ್ತ ಎಲ್ಲ ಗೋಡೆಗಳಿಗೆ ಬಿಡಿಸಿದಾರಲ್ಲ ಚಿತ್ರಗಳು ರಾಘವೇಂದ್ರ ಸ್ವಾಮಿಯವ್ರದ್ದು, ಒಂದು ನೋಡೋಕ್ಕೇ ಒಂದು ಕಣ್ಣಿಗೆ ಆನಂದ. ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ತುಂಬ ಖುಷಿ ಆಯಿತು. ನಾನು 4 ವರ್ಷದ ಹಿಂದೆ ಬಂದಿದ್ದೆ, ಆವಾಗ ಇದನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ಅವಾಗ ತಾನೇ ಎಲ್ಲ ಒಡೆದ್ಬಿಟ್ಟು ಇವಾಗ ಚೆನ್ನಾಗಿ ಮಾಡಿದ್ದಾರೆ, ಇವಾಗ ಚೆನ್ನಾಗಿದೆ. ಜನಗಳು ಅಷ್ಟೇ ಜಾಸ್ತಿ ಜನ ಇವಾಗ. ಇಲ್ಲಿಗೆ ಕರ್ನಾಟಕದ ಜನನೇ ಜಾಸ್ತಿ ಬರ್ತಾರೆ. ಅದೇ ತೆಲುಗವರು ಬರಲ್ಲ, ತಮಿಳವರು ಬರಲ್ಲ, ಯಾರು ತುಂಬ ಜನ ಬರೋದೇ ಕರ್ನಾಟಕದ ಜನ, ಕನ್ನಡದ ಜನ. ಇಲ್ಲಿ ಎಲ್ಲಿ ನೋಡಿದ್ರೂ ಕನ್ನಡ ಮಾತಾಡೋರೇ ಸಿಕ್ಕಿದ್ರು. ಅಲ್ಲಿ ಬೋರ್ಡ್ಗಳು ಅಷ್ಟೇ, ಮೇಯ್ನಾಗಿ ಕನ್ನಡ ಇಲ್ಲದೇ ಬೋರ್ಡ್ಗಳೇ ಇಲ್ಲ, ಅಷ್ಟು ಚೆನ್ನಾಗಿ ಎಲ್ಲ ಕನ್ನಡ. ತುಂಬ ಖುಷಿ ಆಯಿತು. ಆಂಧ್ರದಲ್ಲೂ ನಮ್ಮ ಕನ್ನಡ ಭಾಷೆ ಅಂದರೆ ನಾವು ಹೋಗೋದೇ ಕರ್ನಾಟಕದಿಂದ ಜಾಸ್ತಿ ಜನ, ಹಂಗಾಗಿ ನಾವಲ್ಲಿ ಅವರಲ್ಲೇ ಕರ್ನಾಟಕ ಜನಕ್ಕೆ ಅಷ್ಟು ಪ್ರಿಪ್ರೇಷನ್ ಕೊಟ್ಟೇ ಕೊಟ್ಟಿರ್ತಾರೆ.
ಈ ನೋಡಿ ಇಲ್ಲಿಂದ ಅಲ್ಲಿ ತನಕನೂ ಚೆನ್ನಾಗಿ ವ್ಯವಸ್ಥೆ ಎಲ್ಲ ಮಾಡವ್ರೆ. ಅದಾದಮೇಲೆ ನೋಡಿ ಕ್ಯೂ ನಿಂತ್ಕೊಂಡ್ವಿ ನಾವು. ತುಂಬ ರಶ್ಶು. ಎಷ್ಟು ನಾವು ಅವಾಗ ಡೈರೆಕ್ಟಾಗಿ ಹೋಗಿ ದರ್ಶನ ಮಾಡ್ಕೊ ಬಂದಿದ್ವಿ. ಅಷ್ಟು 4 ವರ್ಷಕ್ಕೂ ಈ ವರ್ಷಕ್ಕೂ ಎಷ್ಟು ಡಿಫ್ರೆನ್ಸ್ ಕಾಣಿಸುತ್ತೆ ಜನಗಳದ್ದು ಜನಸಂಖ್ಯೆ ಅಂತಂದರೆ ತುಂಬ ಇದೆ. ನಾವು ಲೈನಲ್ಲಿ ನಿಂತ್ಕೊಂಡು ಒಂದು 2 ಅವರಷ್ಟೇ ನಿಂತ್ಕೊಂಡ್ವಿ. ಆಮೇಲೆ ದರ್ಶನ ಆಯಿತು. ದರ್ಶನ ಆದಮೇಲೆ ಅಲ್ಲಿ ಗಂಧ ಸಿಗುತ್ತೆ, ಗಂಧದ ಪೌಡ್ರ್ ಸಿಗುತ್ತೆ, ಅದನ್ನು ತಗೊಂಡ್ವಿ. ನನ್ನ ಮಗ ಬೇಕು ಅಂತ ಅಂದ್ಬಿಟ್ಟು ಒಂದು ಮಾಲೆ ತಗೊಂಡ. ಅದೆಲ್ಲ ಆದಮೇಲೆ ಇವಾಗ ನಮಸ್ಕಾರ ಮಾಡ್ಕೊಂಡು ನಾನಂತೂ ಅಲ್ಲಿ ಒಂದು 2 ರೌಂಡೇ ಹಾಕಿದ್ದೀನಿ ದೇವಸ್ಥಾನದೊಳಗೆ. ಈ ಹೊರಗಡೆ ಬರೋಕ್ಕೇ ಮನಸ್ಸು ಬರಲ್ಲ, ಅಷ್ಟು ಅಷ್ಟು ಚೆನ್ನಾಗಿದೆ ಒಳಗಡೆ ಮಾತ್ರ. ತುಂಬ ಖುಷಿಯಾಯಿತು. ಒಳಗಡೆ ಅಂದರೆ ಗರ್ಭಗುಡಿಯಿಂದ ಸ್ವಲ್ಪ ಒಳಗಡೆ. ನನ್ನ ಮಗ ಹೋಗೋಣ ಬಾ ಹೋಗೋಣ ಬಾ ಅಂತಿದ್ದ. ನಾನು ಅಯ್ಯೋ ಬರೋದು ಇನ್ನೆಷ್ಟು ದಿನಕ್ಕೋ ಇನ್ನೆಷ್ಟು ವರ್ಷಕ್ಕೋ ಹೋಗೋಣ ಇರು ಅಂತ ಅಂದ್ಬಿಟ್ಟು ಒಂದು 2 ರೌಂಡ್ ಹಂಗೆ ಸುಮ್ಮನೆ ರೌಂಡ್ ಹಾಕ್ಕೊಂಡು ನಮಸ್ಕಾರ ಮಾಡ್ಕೊಂಬಂದೆ. ನಾವೇನು ಹೊಳೆ ಹತ್ರ ಸ್ನಾನ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಅಲ್ಲಿ ನೀರಿಲ್ಲ ಅಂತ ಗೊತ್ತಾಯ್ತಲ್ಲ, ಹಂಗಾಗಿ ಇನ್ನೇನಕ್ಕೆ ಹೋಗೋದು ಅಂತ ಅಂದ್ಬಿಟ್ಟು ಹೋಗಲಿಲ್ಲ. ಅಜ್ಜಿ ಮನೇಲೇ ಸ್ನಾನ ಮಾಡ್ಕೊಂಡು ಹೋಗ್ಬಿಟ್ಟು ದರ್ಶನ ಆಯಿತು. ದರ್ಶನ ಎಲ್ಲ ಆದಮೇಲೆ ಇನ್ನು ಪ್ರಸಾದಕ್ಕೆ ನಿಂತ್ಕೋಬೇಕು. ಪ್ರಸಾದಕ್ಕೂ ಅಷ್ಟೇ ಅಷ್ಟು ಕ್ಯೂ ನಿಂತವ್ರೆ. ನಾನು ಯಾವತ್ತೂ ನೋಡಿರಲಿಲ್ಲ ಇಷ್ಟು ಪ್ರಸಾದಕ್ಕೆ ಇಷ್ಟೊಂದು ಜನ ಕ್ಯೂ ನಿಂತವ್ರೆ ಅಂತ ಅಂದ್ಬಿಟ್ಟು. ಇಲ್ಲಿ ಫೋಟೋ ತಗೊಳ್ಳೋರೇ ಜಾಸ್ತಿ. ಇಲ್ಲಿ ತುಂಬ ಜನ ಅಲ್ಲಿ ಈ ರೀಲ್ಸ್ಗಳು ಮಾಡೋರು, ಆಮೇಲೆ ಫೋಟೋಸು ತಗೊಳ್ಳೋರೇ ಜಾಸ್ತಿ ಅಲ್ಲಿ ಮುಂದೆಗಡೆ. ಎಷ್ಟೊಂದು ಜನ ಅಂದರೆ ನಮ್ಗಳ ಥರನೇ ಅವರೂ. ಆದರೆ ಚೆನ್ನಾಗಿರುತ್ತೆ ಮುಂದೆಗಡೆ ಅಷ್ಟು ಫೀಲ್ಡಾಗಿ ಚೆನ್ನಾಗಿ ಮಾಡವ್ರೆ. ಒಳ್ಳೆ ಜನಗಳು ಕೂತ್ಕೊಳ್ಳೋದಕ್ಕೆ ನಿಂತ್ಕೊಳ್ಳೋದಕ್ಕೆ ಎಲ್ಲ ಚೆನ್ನಾಗೈತೆ. ಟಾಯ್ಲೆಟ್ ವ್ಯವಸ್ಥೆನೂ ಇದೆ, ಎಲ್ಲ ಕ್ಲೀನಾಗಿದೆ ಮಾತ್ರ ದೇವಸ್ಥಾನದ ಮುಂದೆ. ಹೊರಗಡೆ ಹಿಂದೆ ಈ ಹೊಳೆ ಹತ್ರ ಮಾತ್ರ ಗಲೀಜು, ಅಷ್ಟೊಂದು ಕ್ಲೀನಾಗಿ ಇಟ್ಕೊಂಡಿಲ್ಲ ಅವರು. ನಾನಂತೂ ಅಲ್ಲಿ ಬಸ್ ಬುಕ್ ಆಗಿದ್ದು ನಮ್ಮದು ನೈಟು. ನೈಟ್ ಬುಕ್ ಆಗಿತ್ತಲ್ಲ, ಅಲ್ಲಿ ತನಕ ಏನು ಮಾಡೋದು, ನಮ್ಮದು ಮಧ್ಯಾಹ್ನಕ್ಕೆ ದರ್ಶನ ಆಯಿತು, ಊಟ ಗೀಟ ಎಲ್ಲ ಮುಗಿದೋಯ್ತು. ಹಾಗಾಗಿ ನಾನು ಒಂದು ಊಟಕ್ಕೆ ಮುಂಚೆ ಒಂದು ರೌಂಡ್ ಹಾಕೊಂಬಂದೆ ಸುತ್ತ. ಇವಾಗ ಊಟ ಆದಮೇಲೆ ಒಂದು ರೌಂಡ್ ಹಾಕಿದೆ. ಈಗ ನೋಡೋಕೆ ಇನ್ನೊಂದು 2-3 ವರ್ಷ ಎಷ್ಟು ವರ್ಷಕ್ಕೆ ಬರ್ತೀನೋ ಪುನಃ ಅಂತ ಅಂದ್ಬಿಟ್ಟು. ನೋಡಿ ಇಲ್ಲೊಬ್ಬರು ಮುಸ್ಲಿಮ್ಸ್ ಅವರೇ, ಇವರು ನಾನು ಫಸ್ಟ್ ಒಂದು ಸಲ ಬಂದಿದ್ದೆ ಅಂತ ಹೇಳಿದ್ನಲ್ಲ 4 ವರ್ಷದ ಹಿಂದೆ, ಆವಾಗಲೂ ಅದೇ ಜಾಗದಲ್ಲಿ ಕೂತಿದ್ರು, ಇವತ್ತು ಅದೇ ಜಾಗದಲ್ಲಿ ಕೂತವ್ರೆ. ಇದೇ ಥರ ಇದ್ದರೆ ನಮ್ಮ ದೇಶ ತುಂಬ ಚೆನ್ನಾಗಿರುತ್ತೆ. ಆದರೆ ಏನು ಮಾಡೋದು ಅಂದರೆ ಇದೇ ಥರ ಇರಲ್ವಲ್ಲ, ಎಲ್ಲರೂ ನಾವು ಒಂದೇ ಮನಸ್ಸಿದ್ರೆ ಒಂದೇ ಥರ ನಡ್ಕೊಂಡು ಹೋಗುತ್ತೆ ಜೀವನ. ಒಬ್ಬೊಬ್ರದ್ದು ಒಂದೊಂದು ಥರ ನಾವೇ ಇರಬೇಕು, ನಮ್ಮನ್ನು ಬಿಟ್ಟು ಇನ್ಯಾರೂ ಇಲ್ಲ, ನಮ್ಮ ದೇವ್ರು ಬಿಟ್ಟರೆ ಇನ್ಯಾರು ಅದು ಯಾವುದೂ ಇಲ್ಲ ಅಂತ ಅನ್ನೋರು ಒಬ್ರು ಇರ್ತಾರೆ. ನೋಡಿ ಇವ್ರು ಎಷ್ಟು ಖುಷಿಯಾಗಿ ವ್ಯಾಪಾರ ಮಾಡ್ತಾರೆ, ನಾವು ಆ ಕಡೆ ಹೋಗ್ಬಿಟ್ಟು ಮಾಡೋಕ್ಕಾಗಲ್ಲ ಅವ್ರ ಥರ.
ಎಲ್ಲ ಪ್ರಸಾದ ಈಸ್ಕೊಂಡ್ವಿ. ನೋಡಿ, ಅಲ್ಲಿ ಹಿಂದೆ ನಿಂತವ್ರೆಲ್ಲ ಫುಲ್ಲು ಪ್ರಸಾದಕ್ಕೆ ನಿಂತಿರೋದೆ ಅವರೆಲ್ಲ. ಪ್ರಸಾದ ಈಸ್ಕೊಂಡಾದ್ಮೇಲೆ ಕುತ್ಕೊಂಡು ಸ್ವಲ್ಪ ತಿಂತಾಯಿದ್ದೀವಿ. ಇನ್ನು ಊಟಕ್ಕೆ ಹೋಗಬೇಕು. ನಮ್ಮದು ಇನ್ನೂ 11:30ಗಂತೆ ಊಟ. 11:30ಗೆ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. 11:30 ತನಕ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಹೊಳೆ ಹತ್ರ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ನನ್ನ ಮಗನ ಕರ್ಕೊಂಡು ಹೋದೆ. ಅವ್ನು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು ನನ್ನ ಮಗ. ನಾನು ಹೋದ ಸಲ ಬಂದಾಗ ಹೊಳೆಲೇ ಸ್ನಾನ ಮಾಡಿದ್ವಿ. ಹೊಳೆಲಿ ಸ್ನಾನ ಮಾಡಿಬಿಟ್ಟು ರೂಮ್ಗೆ ಹೋಗಿ ಡ್ರೆಸ್ಸೆಲ್ಲ ಚೇಂಜ್ ಮಾಡೋಕ್ಕಲ್ಲಿ ಜಾಗನೇ ಇಲ್ಲ. ಎಲ್ಲ ಚೆನ್ನಾಗೈತೆ ದೇವಸ್ಥಾನ, ಇಲ್ಲಿ ಡ್ರೆಸ್ ಚೇಂಜ್ ಮಾಡೋಕ್ಕೆ ಜಾಗನೇ ಅವರು ಮಾಡಿಕೊಟ್ಟಿಲ್ಲ. ಈಗ 3 ವರ್ಷದಲ್ಲ ಏನೋ ಬಂದಿದ್ದು ನಾವು, ಇಲ್ಲೇ ಸ್ನಾನ ಮಾಡ್ಕೊಂಡು ಹೋಗಿದ್ದು. ಇಲ್ಲಿ ತನಕ ನೀರು ಬರುತ್ತೆ.
ಸಾವಿರ.
ಎಲ್ಲಿ ತನಕ ನೀರೇ ಇಲ್ಲ, ಎಲ್ಲ ಅಲ್ಲಲ್ಲೇ ಗುಂಡಿ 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 ಥರ ಅವೆ.
ಅಷ್ಟೇ, ಹಿಂಗೆ ನೀರೇ ಇಲ್ದಲ್ಲ.
ಇರುತ್ತೆ ಕಣೋ, ಮಳೆ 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 ಹೋದ್ರೆ ಇರುತ್ತೆ.
ಅಲ್ಲಿ ಅಲ್ಲಿ ಹೋಗೋಣ, ಹೋಗಿ ಗೊತ್ತಾಗುತ್ತೆ.
ಬೇಸಿಗೆ ಅಲ್ವಾ ಈಗ.
ಈ ಆಂಧ್ರ ಪ್ರದೇಶದಲ್ಲಿ ಯಾವ ಮಳೆ?
ನಾವು ಬಂದಾಗ ಪರವಾಗಿರ್ಲಿಲ್ಲ ನೀರು, ಅಲ್ಲಿ ತನಕ ಎಲ್ಲ ಚೆನ್ನಾಗಿ ಬರ್ತಾಯಿತ್ತು. ಹೊಳೆ
ಇಲ್ಲಿ ಗಂಟೆ ಇರುತ್ತಾ ನೀರು?
ಬರುತ್ತೆ,
ಇದು ಮುಚ್ಕೊಬಿಡುತ್ತಾ?
ಮುಚ್ಕೊಳತ್ತೆ, ಆ ದೇವಸ್ಥಾನ ಮುಚ್ಕೊಳತ್ತೆ. ನೋಡ, ಆ ಕಲ್ಲು ನೋಡಿದ್ರೆ ಗೊತ್ತಾಗಲ್ವ, ಬಂಡೆ ಕಲ್ಲುಗಳು.
ಇವತ್ತೇ ತುಂಬಲ್ಲ ಬಿಡಿ.
ಏನು ಮಳೆ ಸ್ಟಾರ್ಟ್ ಆಗಬೇಕು, ಮಳೆ ಸ್ಟಾರ್ಟ್ ಆಗಿ ನೀರು ಬಿಡಬೇಕು. ತುಂಗಭದ್ರ ನೀರು ಬಿಟ್ರೆ,
ಯಾವ ನೀರು ಇಲ್ಲಿ ಬರೋದು?
ತುಂಗಭದ್ರ ನೀರು ಅದ್ರಲ್ಲಿ ಸ್ನಾನ ಮಾಡ್ತಾರೆ ನೋಡು.
ನಿಂತಿರೋ ನೀರಲ್ಲಿ.
ಎಲ್ಲ ನೋಡ್ಕೊಂಡು ಪ್ರಸಾದಕ್ಕೆ ಬಂದ್ವಿ. ಪ್ರಸಾದಕ್ಕೆ ನಾನೇ ಅನ್ಕೊಂಡೆ, ನಾನು ಹೋದ ಸಲ ಬಂದಾಗ ಮರ್ತ್ಬಿಟ್ಟಿದ್ದೀನಿ ಹೆಂಗೆ ಊಟ ಮಾಡಿದ್ದೆ, ಹೆಂಗೆ ಪ್ರಸಾದ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಇಲ್ಲಿ ನಾವೇ ಹೋಗಿ ಹಾಕ್ಸ್ಕೊಂಡು ನಾವೇ ಕುತ್ಕೊಂಡು ತಿನ್ನೋದು. ನಾನು ಅಂದ್ಕೊಂಡೆ ಧರ್ಮಸ್ಥಳದ ಥರ ಅವರೇನೆ ಬಂದು ಅವರೇ ಬಡಿಸ್ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇಲ್ಲ, ಇಲ್ಲಿ ನಾವೇ ಹೋಗಿ ನಾವೇ ತಗೊಂಡು ನಾವೇ ತಟ್ಟೆಗಳನ್ನ ಇಡಬೇಕು. ಅದು ಒಂಥರ ಚೆನ್ನಾಗೈತೆ, ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಸ್ಕೊಂಡು ವೇಸ್ಟ್ ಆಗೋಂಗಿಲ್ಲ, ಏನೂ ಇಲ್ಲ. ಒಂದು ಸಲ ಅಲ್ಲಿ ಎಷ್ಟು ಸಲ ಹಾಕ್ಸ್ಕೊಂಡ್ರು ಹಾಕ್ಕೊಡ್ತಾರೆ, ಅದ್ರದ್ದೇನು ತೊಂದರೆ ಇಲ್ಲ. ಅಲ್ಲಿ ಅನ್ನ ಸಾಂಬಾರು ಮತ್ತು ಒಂಥರ ಪಾಯಸ ಮಾಡಿದರು, ಮೊಸರನ್ನ ಇಷ್ಟು ಮಾಡಿದರು, ಸಾಕಾಗುತ್ತೆ ನಮಗೆ. ಅಲ್ಲೇನು ಅಷ್ಟೇ ಬೇಕು ಇಷ್ಟೇ ಬೇಕು ಅಂತಿಲ್ಲ, ಎಷ್ಟು ಬೇಕಾದರೂ ಹಾಕ್ಸ್ಕೋಬೋದು ಹೋಗ್ಬಿಟ್ಟು, ವೇಸ್ಟ್ ಮಾಡೋಂಗಿಲ್ಲ ಅಷ್ಟೇ. ಅಲ್ಲಿ ಯಾರೂ ವೇಸ್ಟ್ ಮಾಡುವಂಥವ್ರು ಇರಲಿಲ್ಲ, ಯಾಕಂದರೆ ಅವರೇ ಹೋಗಿ ಅವರೇ ಬಡಿಸ್ಕೊಳ್ಳೋದಲ್ವ, ಹಾಗಾಗಿ ಅವ್ರಿಗೆ ಎಷ್ಟು ಬೇಕು ಅಷ್ಟೇ ಬಡ್ಸ್ಕೊತಿದ್ರು. ಎಲ್ಲ ಊಟ ಎಲ್ಲ ಆದಮೇಲೂ ನಾನು ಪ್ರಸಾದ ಎಲ್ಲ ತಿನ್ಕೊಂಡು ಆದಮೇಲೂ ಕೂಡ ಬಂದು ಇನ್ನೊಂದು ರೌಂಡ್ ಹಾಕಿದ್ದೀನಿ. ಸುಮ್ಮನೆ ಏನೂ ತಗೊಳ್ಳಿಲ್ಲ ನಾನಲ್ಲಿ, ನಾನೇನು ತಗೊಳ್ಳುವಂಥದ್ದೇನು ಇರಲಿಲ್ಲ ಅಲ್ಲಿ. ಸುಮ್ಮನೆ ರೌಂಡ್ ಹಾಕೋದು ನನಗೆ ಖುಷಿ ಆಯಿತು. ಇನ್ನು ಯಾವಾಗ ಬರ್ತೀನೋ ಏನು ಅಂತ ಅಂದ್ಬಿಟ್ಟು ಪುನಃ ಒಂದೊಂದು ರೌಂಡ್ ಹಾಕೊಂಬಂದೆ. ನನ್ನ ಮಗ ಕೂತಿದ್ದ, ನೀನು ಹೆಂಗಾದ್ರೆ ಹೋಗಿ ರೌಂಡ್ ಹಾಕೊಬರೋಗು ಅಂತ ಅಂದ್ಬಿಟ್ಟು. ರೌಂಡೆಲ್ಲ ಹಾಕಾದ್ಮೇಲೆ ನೋಡಿ ಬರೀ ಕಾಲಲ್ಲಿ ಹೋಗೋಕ್ಕೆ ಆಗ್ತಾಯಿಲ್ಲ ನನಗೆ, ಓಡಿ ಓಡಿ ಸಾಕಾಗೋಯ್ತು. ಚಪ್ಪಲ್ ಬಿಟ್ಟಿದ್ದು ಮುಂದೆ ಬಿಟ್ಬಿಟ್ಟಿದ್ದೀವಿ ನಾವಂದರೆ. ಒಳಗಡೆ ಹೋದಾಗ ಸ್ವಲ್ಪ ತಂಪಿತ್ತು, ಅವಾಗ ತಾನೇ ಬೆಳಗ್ಗೆ ಹೋಗಿದ್ವಲ್ಲ, ಅವಾಗ ಅಷ್ಟು ಕಾಲು ಸುಡ್ತಾ ಇರಲಿಲ್ಲ.
ಅಲ್ಲೆಲ್ಲ ಆದಮೇಲೆ ಪಂಚಮುಖಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೂ ರಶ್ ಇತ್ತು. ಅಲ್ಲೂ 1 ಅವರ್ 1 ಅವರ್ ಆಗೇ ಹೋಯಿತು ರಶ್ಶಲ್ಲಿ ನಿಂತ್ಕೊಂಡು. ಅಲ್ಲೂ ದರ್ಶನ ಆಯಿತು. ಅದೆಲ್ಲ ಆದಮೇಲೆ ಇಲ್ಲಿಗೆ ಬಂದ್ವಿ. ರಾಘವೇಂದ್ರ ಸ್ವಾಮಿಯವ್ರದ್ದು ಏಕಶಿಲಾ ಮೂರ್ತಿ ಇದೆಯಲ್ಲ, ಅಲ್ಲಿಗೆ ಬಂದ್ವಿ. ಫಸ್ಟ್ ಇದ್ರಲ್ಲ ಇಲ್ಲಿ ಅವರು ಧ್ಯಾನ ಮಾಡ್ತಿದ್ದ ಜಾಗ ಮತ್ತು ಅವರು ಊಟ ಮಾಡ್ತಿದ್ದು ಎಲ್ಲ ಅದು ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಅಲ್ಲಿ ಪೂಜೆ ಮಾಡ್ತಾರಲ್ಲ ಅವರು ಒಂದು 10 ನಿಮಿಷ ಕಾಲು ಗಂಟೆ ತುಂಬ ಎಕ್ಸ್ಪ್ಲೈನ್ ಚೆನ್ನಾಗಿ ಮಾಡಿದ್ರು. ಆವಾಗ ಅದೆಲ್ಲ ನೋಡ್ಕೊಂಡು ಅಲ್ಲಿ ಒಂದು ದೊಡ್ಡದು ಒಂದು ದೇವಸ್ಥಾನ ಕಟ್ಸ್ತಿದ್ದಾರೆ ಇವಾಗ. ನಾವು ಆಟೋದಲ್ಲಿ ಹೋಗಿದ್ವಲ್ಲ, ಆಟೋ ಅಂದರೆ ಒಂದು ಸೀಟಿಗೆ 200 ರೂಪಾಯಿ ಅಂತ ಅಲ್ಲೇ ಕರೀತಾರೆ ದೇವಸ್ಥಾನದ ಹತ್ರನೇ. ಅವ್ರ ಹತ್ರ ಹೋಗಿ ಅವ್ರ ಜೊತೇಲಿ ಕರ್ಕೊಂಡು ಹೋಗಿದ್ರು ಎಲ್ಲರೂ. ಬೇರೆ ಫ್ಯಾಮಿಲಿ, ನಾವು ಎಲ್ಲ ಒಂದು 3 ಫ್ಯಾಮಿಲಿ ಹೋಗಿದ್ವಿ. ಎಲ್ಲರೂ ಒಟ್ಟಿಗೆ ಬರೋಕ್ಕಾಗಲ್ಲ. ಅವರೇ ಬೇರೆ ಬೇರೆ ಟೈಮಿಗೆ ಬರ್ತಾರೆ, ನಾವು ಬೇರೆ ಟೈಮಿಗೆ ಬರ್ತೀವಿ. ಅದಕ್ಕೆ ನಾವು ಅವ್ರು ಬಂದುಬಿಟ್ರೇನೋ ಅಂತ ನಾವು ಬಂದುಬಿಟ್ರೇನೋ ಅಂತ ಅವರು ಬೇಗ ಬೇಗ ಒಂದೊಂದು ಸಲ ಲೇಟ್ ಆಗುತ್ತೆ, ಒಂದೊಂದು ಸಲ ಒಂದೊಂದು ಜಾಗದಲ್ಲಿ ಲೇಟೇ ಆಗೋಯ್ತು. ಅಲ್ಲಿ ಅದು ಪಂಚಮುಖಿ ದೇವಸ್ಥಾನದಲ್ಲಿ ಒಬ್ಬರು ಒಂದು ಫ್ಯಾಮಿಲಿ ಎಲ್ಲೋ ಬೇರೆ ಕಡೆ ದೇವಸ್ಥಾನಕ್ಕೆ ಹೊರ್ಟೋಗವ್ರೆ. ನಾವು ಬಂದು ಕುತ್ಕೊಂಡು 2 ಅವರ್ ಕಾದಿದ್ದೀವಿ ಅವ್ರಿಗೆ. ಅದಕ್ಕೆ ಪಂಚಮುಖಿ ದೇವಸ್ಥಾನದಲ್ಲಿ ಹಂಗೆ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಈ ದೇವಸ್ಥಾನದಲ್ಲಿ ಅವ್ರು ಬಂದುಬಿಡ್ತಾರೆ ಅಂತ ಇವರು ಬಂದುಬಿಡ್ತಾರೆ ಅಂತ ಅಂದ್ಬಿಟ್ಟು ಎಲ್ಲರೂ ಬೇಗನೆ ಹೋದ್ವಿ. ಎಲ್ಲೂ ಬೇರೆ ಕಡೆ ಸುತ್ತಾಡೋಕ್ಕೆ ಆಗಲಿಲ್ಲ. ಆದರೂ ನೋಡಿದ್ವಿ ಅಲ್ಲೆಲ್ಲ ನೋಡ್ಕೊಂಡು. ಇಲ್ಲೂ ಅಷ್ಟೇ ಚೆನ್ನಾಗೈತೆ ಜಾಗ, ನೀರಿದೆ ಇಲ್ಲಿ. ಅಲ್ಲಿಗಿಂತ ಹೋಲ್ಸ್ಕೊಂಡ್ರೆ ಇಲ್ಲಿ ನೀರು ಚೆನ್ನಾಗಿದೆ ಈ ದೇವಸ್ಥಾನದ ಹತ್ರ. ನೋಡಿ, ಇದು ರಾಯರು ಬಳಸ್ತಿದ್ದಂಥ, ರಾಯರಿಗೆ ಅಡುಗೆ ಮಾಡೋಕೆ ಬಳಸ್ತಿದ್ದಂಥ ಒಳಕಲ್ಲು ಇದು. ಈ ಸುಮಾರು ಜನ ಅಲ್ಲಿ ಹೋದವರೆಲ್ಲ ಇದನ್ನು ವಿಡಿಯೋ ಹಾಕಿರ್ತಾರೆ, ಫೋಟೋಸ್ ಹಾಕಿರ್ತಾರೆ, ಎಲ್ಲರೂ ನೋಡೇ ಇರ್ತೀರ, ನಾವು ನೋಡಿರ್ತೀವಿ. ಇಲ್ಲಿ ಅಲ್ಲಿ ರಾಯರ ಮಠಕ್ಕೆ ಹೋದರೆ ಇಲ್ಲಿಗೆ ಬಂದೇ ಬಂದಿರ್ತಾರೆ ಎಲ್ಲ. ಅದಾದಮೇಲೆ ಆ ರಾಯರು ಮನೆ, ಅವ್ರ ಸ್ವಂತ ಮನೆ ಇಲ್ಲೇ ಮಲ್ಕತ್ತಿದ್ದಂತೆ ನೋಡಿ, ಈ ಜಾಗದಲ್ಲಿ ಮಲ್ಕತ್ತಿದ್ದಂತೆ ಅವ್ರ ಸ್ವಂತ ಮನೆ ಇದು. ಇದು ತುಂಬ ಚೆನ್ನಾಗಿ ಮಾಡ್ಸೋರು ಇವಾಗ ಡೆಕೋರೇಷನ್ ಎಲ್ಲ, ಫೋಟೋಸ್ ಎಲ್ಲ ಹಾಕ್ಬಿಟ್ಟು. ಹೋದ ಸಲ ಬಂದಿದ್ದಕ್ಕಿಂತ ಈ ಸಲ ಚೆನ್ನಾಗಿ ಮಾಡೋರೆ. ಆಮೇಲೆ ಮುಂದೆಗಡೆನೂ ಅಷ್ಟೇ, ಯಾರೂ ಅಲ್ಲಿ ವ್ಯಾಪಾರಗಳೇ ಇರ್ತಿರ್ಲಿಲ್ಲ, ಈ ಒಬ್ಬರು ಇರಲಿಲ್ಲ. ನಾವು 4 ವರ್ಷದ ಹಿಂದೆ ಹೋಗಿದ್ದಾಗ ವ್ಯಾಪಾರಿಗಳೇ ಇರ್ತಿರ್ಲಿಲ್ಲ, ಯಾರೂ ಇರಲೇ ಇಲ್ಲ. ಇವಾಗ ಇದ್ದಾರೆ ಜನಗಳಲ್ಲಿ. ಅದೆಲ್ಲ ಮುಗಿಸ್ಕೊಂಬರೋಷ್ಟ್ರೊಳಗೆ ಸಂಜೆ ಆಯಿತು. ನಮ್ಮ ಬಸ್ ಬಿದ್ದಿದ್ದೇ ಲೇಟು, 10:30ಗೆ ಇದ್ದಿದ್ದು. ಇನ್ನೇನು ಅಷ್ಟೋ ತನಕ ಏನು ಮಾಡೋದು ಅಂತ ಅಂದ್ಬಿಟ್ಟು ಒಳಗಡೆ ಇದು ನಡೀತಾಯಿತ್ತು, ಅದು ರಥೋತ್ಸವ ಏನೋ ನಡೀತಾಯಿತ್ತು. ಪುನಃ ಒಳಗಡೆ ಹೋದ್ವಿ. ಅಲ್ಲೊಂದಷ್ಟೊತ್ತು ಕಾಲ ಕಳೆದ್ವಿ. ನಾವು ಇದನ್ನು ನೋಡಿರಲಿಲ್ಲ, ಇದನ್ನು ನೋಡೋಕ್ಕೆ ಇನ್ನೂ ಎಷ್ಟು ವರ್ಷ ಬೇಕೋ ಏನೋ ಅಂತ ಅಂದ್ಬಿಟ್ಟು ಇದನ್ನು ಮುಗಿಸಿದ್ವಿ. ನಾವು ಏನು ಬೇಜಾರು ಮಾಡ್ಕೊಂಡು ಹೋಗಿರ್ತೀವೋ, ಏನು ಮನಸ್ಸಲ್ಲಿ ಬೇಜಾರು ಇಟ್ಕೊಂಡು ಹೋಗಿರ್ತೀವೋ ಅದೆಲ್ಲ ನಿಜವಾಗ್ಲೂ ಮರ್ತೋಗುತ್ತೆ ಇದನ್ನೆಲ್ಲ ನೋಡಿದಾಗ. ನಾನೇನು ಇಟ್ಕೊಂಡು ಹೋಗಿದ್ನೋ, ಏನು ಮನಸ್ಸಲ್ಲಿ ನೋವು ಇಟ್ಕೊಂಡು ಹೋಗಿದ್ನೋ, ನಿಜವಾಗ್ಲೂ ಆ ದೇವಸ್ಥಾನದಿಂದ ಬರೋ ತನಕ ಅದೇನು ಇರಲೇ ಇಲ್ಲ. ಎಲ್ಲ ದೇವಸ್ಥಾನದಲ್ಲೂ ಕೋತಿಗಳು ಫೇಮಸ್ ಆದರೆ ಇಲ್ಲಿ ಹಸುಗಳಿದ್ದಾವೆ. ಹಸುಗಳು ತುಂಬ ಫೇಮಸ್ ಇಲ್ಲಿ. ಎಷ್ಟೊಂದು ಹಸುಗಳು ಮಲ್ಕೋತವೆ ಸಂಜೆ ಟೈಮು, ಈ ಮುಸ್ಸಂಜೆ ಟೈಮಲ್ಲಿ ಅಂದರೆ ಈ ತುಂಬ ಹಸುಗಳಿದ್ದಾವೆ.